ನಾನು ಮನೆಗೆ ಹೋದ್ರೆ ನಮ್ಮ ಅವನು ನನಗೂ ಜಗಳ ಬೆಂಕಿ ಎತ್ಕೊಂಡಾಗ ಎತ್ಕೊತದ ಜಗಳ. ತಲೆ ಕೆಟ್ಟೋಗ್ಬಿಟ್ಟದ ನನಗೆ. ಏನಾದರೂ ಒಂದು ಐಡಿಯಾ ಮಾಡಬೇಕಲ್ಲ. ಮಾಡ್ತೀನಿ ಮಾಡ್ತೀನಿ. ಹಾಲಕ್ಕಿ ನುಡಿತೈತೆ ತಾಯಿ, ಹಾಲಕ್ಕಿ ನುಡಿತೈತೆ.
ಅಯ್ಯೋ ಬುಡ್ ಬುಡ್ಕಯ್ಯ ಭಯ ಶಾಸ್ತ್ರ ಹೇಳ.
ಹಾ, ಬಂದೆ ತಾಯಿ.
ನನ್ ಮಗ ನನ್ ಮಾತನ್ನೇ ಕೇಳೋದಿಲ್ಲ, ಅವನ ಹೆಸರು ಬರ್ಕೊಂಡ್ ಶಾಸ್ತ್ರ ಹೇಳಿ.
ಅಮ್ಮ, ಮಗನ ಹೆಸರು?
ವಿನೋದ ಅಂತ.
ವಿನೋದ ಎಂಬ ಹುಡುಗನ ಮನಸ್ಸು ಹಾಲಿನಂತ ಗುಣ, ನೀರಿನಂತ ಮನಸ್ಸು, ಎಳ್ನೀರು ಓಪನ್ ಮಾಡ್ದಂಗಿದೆ ತಾಯಿ ಅವನ ಬುದ್ಧಿ. ಅವರ ಮಾತ ನಂಬಬೇಡ, ಇವರ ಮಾತಿಗೆ ಕಿವಿ ಕೊಡಬೇಡ. ಶನಿ ಅವನ ತಲೆಯ ಮೇಲೆ ಕೂತಿದ್ದಾನೆ ತಾಯಿ. ಇದರ ಬೇಡ, ಒಳ್ಳೇದಾಗುತ್ತೆ, ಹೋಗು ತಾಯಿ. ಹಾಲಕ್ಕಿ ನುಡಿತೈತೆ, ಹಾಲಕ್ಕಿ ನುಡಿತೈತೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಬಂದಕಪ್ಪೋಯ್.
ಹುಡ, ನಿನ್ಗೊಂಚೂರು ಮಾನ.
ಎಚ್ಚರ ತಾಯಿ, ಅವನ ಗ್ರಹಗತಿ ಸರಿಯಾಗಿಲ್ಲ. ಸರಿಯಾಗೋ ತನಕ ಅವನ ಇಷ್ಟದಂತೆ ಬಿಡು ನೀನು.
ಆಯ್ತು, ಒಸಿ ಕುಡ್ಕಬಾ ಕುಸ.
ನನ್ನ ಐಡಿಯಾ ವರ್ಕೌಟ್ ಆಗ್ಬಿಡ್ತು.